ಅಂತ ಹೇಳಿದ್ರೆ ಲ್ಯಾಕ್ ಆಫ್ ಪೇರೆಂಟಿಂಗ್ ಅಂತ ಹೇಳ್ಬೋದು. ಅವ್ರ ತಂದೆ ತಾಯಿಗಳು ಮಕ್ಕಳನ್ನ ಏನು ಮಾಡ್ತಾ ಇದ್ದಾರೆ ಅಂತ ನೋಡ್ತಾ ಇರೋದಿಲ್ಲ. ಪ್ರತಿಯೊಬ್ಬರು ತಂದೆ ತಾಯಿಗಳು ಅಷ್ಟೇ, ಅವ್ರ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಕಾಲೇಜ್ ಅವರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ ಅಂತ. ಯೂಶಲಿ ಈ ತಂಬಾಕು ಏನೋ ನಾವು ಧೂಮಪಾನ ಏನು ಹೇಳ್ತೀವಿ, ಇವೆಲ್ಲ ಕಾಲೇಜ್ ಶುರು ಆಗ್ತದೆ. ಯಾರೋ ಒಬ್ಬ ಫ್ರೆಂಡ್ ಕಲ್ತಿ ಕಲ್ತಿರ್ತಾರೆ, ಅವ್ರು ಇನ್ನೊಬ್ರಿಗೆ ಅದನ್ನ ಕಲ್ಸ್ಕೊಡ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅವ್ರ ತನ್ ತಂದೆ ತಾಯಿಗಳು ಮಕ್ಕಳನ್ನ ನೋಡಬೇಕು, ಏನು ಮಾಡ್ತಾರೆ, ಒಳ್ಳೆ ಮಾರ್ಗದಲ್ಲಿ ಹೋಗ್ತಾ ಇದ್ದಾರೆ ಇಲ್ಲ ಮಕ್ಕಳು ಏನಂತ ನೋಡಬೇಕಾಗ್ತದೆ. ಈಗ ಒಂದು ತಂಬಾಕು ಧೂಮಪಾನಕ್ಕೆ ಮಕ್ಕಳು ಫಸ್ಟು ಹೋಗಿ ಇದು ಕಲ್ತ್ಕೊಂಡಾಗ ಇನ್ನು ಬೇರೆ ಬೇರೆ ಚಟಗಳಿಗೆ ದಾರಿ ದಾರಿ ಇದಾಗ್ತದೆ. ಅವ್ರ ಮದ್ಯಪಾನ ಕೂಡ ಅವ್ರು ಅದರಿಂದ ಕಲಿಬಹುದಾಗ್ತದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಅದನ್ನ ನೋಡ್ಬೇಕಾಗ್ತದೆ. ಮತ್ತು ಇನ್ನೊಂದು ನಾವು ಏನು ನೋಡ್ತಾ ಇದೀವಿ ಈಗ ಅಂತ ಹೇಳಿದ್ರೆ, ಬರೀ ಕುಡಿಯೋದ್ರಿಂದ ನಮ್ಮ ದೇಶ ಹಾಳಾಗ್ತಾ ಇದೆಯಾ ಅಂತ ಸಾಕಷ್ಟು ಪ್ಯಾಸಿವ್ ಸ್ಮೋಕರ್ಸ್ ಇದ್ದಾರೆ. ಎಷ್ಟೋ ಜನ ತಂಬಾಕು ಕುಡಿಯೋದಿಲ್ಲ, ಬಟ್ ಅವ್ರು ಯಾರು ತ- ಧೂಮಪಾನ ಮಾಡ್ತಾ ಇದ್ದಾರೆ, ಅವ್ರ ಪಕ್ಕದಲ್ಲಿ ಇಟ್ಕೊಂಡ್ರೆ ಅವ್ರದ್ದು ಏನೋ ದೇಹಕ್ಕೂ ಕೂಡ ಅದು ಹಾನಿಕರ ಆಗ್ತಾ ಇದೆ. ಹಾಗಾಗಿ ಪ್ಯಾಸಿವ್ ಸ್ಮೋಕಿಂಗ್ ಸಾಕಷ್ಟು ಜನ ಕೂಡ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ನಮಗೆಲ್ಲ ಗೊತ್ತಿದೆ ಪಬ್ಲಿಕ್ ಅಲ್ಲಿ ಸ್ಮೋಕ್ ಮಾಡಬಾರ್ದು ಅಂತ. ಅದು ಗೊತ್ತಿದ್ರೆ ಕೂಡ ನೋಡ್ತಾ ಇದೀವಲ್ಲ, ಪಬ್ಲಿಕ್ ಅಲ್ಲಿ ಎಷ್ಟೋ ಜನ ಸ್ಮೋಕ್ ಮಾಡ್ತಾ ಇದ್ದಾರೆ. ಅದನ್ನ ಯಾರು ಕ್ವಶನ್ ಮಾಡ್ತೀರಾ? ಯೂಶಲಿ ಅಷ್ಟೇ ನಾವೆಲ್ಲ ಹೋಟೆಲ್ಸ್ ಎಲ್ಲ ನೋಡ್ತಾ ಇರ್ತೀವಿ, ಹೋಗಿ ಸ್ಮೋಕ್ ಮಾಡೋದು ನೋಡ್ತಾ ಇರ್ತೇವೆ. ಪಬ್ಲಿಕ್ ಪ್ಲೇಸಲ್ಲಿ ಯಾರು ಸ್ಮೋಕ್ ಮಾಡೋಂಗಿಲ್ಲ, that's also offence, ಅದ್ರಲ್ಲಿ ಕೂಡ ಪನಿಷ್ಮೆಂಟ್ ಇದೆ. ಬಟ್ ನಾವು ಜನ ಸಿಟಿಸನ್ ಸಿಟಿಸನ್ ನಾವು ವಾಯ್ಸ್ ರೇಸ್ ಮಾಡಬೇಕು. ನೋಡಿ, ನೀವು ಧೂಮಪಾನ ಮಾಡೋದ್ರಿಂದ ನಮಗೂ ತೊಂದರೆ ಆಗ್ತದೆ ಆಗುತ್ತೆ, ಹಾಗಾಗಿ ನೀವು ಧೂಮಪಾನ ಮಾಡಬಾರ್ದು ಅಂತ. ನಾವು ಯಾವಾಗ ನಾವು ಅದರಿಂದ ನಾವು ಪ್ರೊಟೆಸ್ಟ್ ಮಾಡ್ತೀವೋ ಜನ ಆಗ ಚೇಂಜಸ್ ಆಗ್ತಾರೆ. ಹಾಗಾಗಿ ನಾವು ಪ್ರತಿಯೊಬ್ಬರು ಆಸ್ ಎ ರೆಸ್ಪಾನ್ಸಿಬಲ್ ಸಿಟಿಸನ್ ನಾವು ಅದ್ರ ಬಗ್ಗೆ ನಾವು ಧ್ವನಿ ಎತ್ತಬೇಕಾಗ್ತದೆ. ಮತ್ತೆ ತಮಗೆಲ್ಲ ಗೊತ್ತಿದೆ, ಸ್ಕೂಲ್ ಆಸ್ಪಾಸಲ್ಲಿ ಕೂಡ ತಂಬಾಕನ್ನ ಸೇಲ್ ತಂಬಾಕನ್ನ ಸೇಲ್ಸ್ ಮಾಡಬಾರ್ದು ಅಂತ. ಹಾಗಿದ್ರೆ ಕೂಡ ಕೆಲವೆಲ್ಲ ಕದ್ದು ಮುಚ್ಚಿ ಮಾರಾಟ ಮಾಡ್ತಾ ಇರ್ತಾರೆ. ಈಗ ಎಷ್ಟೋ ಜನ ಅಂಗಡಿಗೆ ಹೋಗೋ ನಾವು ಅದನ್ನ ಅಬ್ಸರ್ವ್ ಮಾಡ್ತೀವಿ, ಅಬ್ಸರ್ವ್ ಮಾಡಿ ಕೂಡ ನಾವು ಸುಮ್ಮನೆ ಬರ್ತೀವಿ, ನಮ್ಗೆ ಯಾಕೆ ಅಂತ. ಅದು ಮಾಡಬಾರ್ದು. ಆ ರೆಸ್ಪಾನ್ಸಿಬಲ್ ಸಿಟಿಸನ್ ನಾವು ಹೇಳಬೇಕು ಇದನ್ನೆಲ್ಲ ಮಾಡೋದಿಲ್ಲ ತಪ್ಪು ಅಂತ. ಹಾಗಾಗಿ ನಾವು ಈ ಕಾರ್ಯಕ್ರಮದಲ್ಲಿ ಜನರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಹೊರಟಿದ್ದೀವಿ. ಒಂದು ಜಾಥಾ ಕೂಡ ಮಾಡ್ತಾ ಇದ್ದೀವಿ. ಬಹುಮುಖ್ಯವಾದ ನಗರಗಳೆಲ್ಲ ಕಡೆಯೂ ನಾವು ಜಾಥಾ ಮಾಡ್ತಾ ಇದ್ದೀವಿ. ಜನರಿಗೆ ಈ ಕಾರ್ಯಕ್ರಮದ ಮುಖಾಂತರ ಒಂದು ನಾವು ಎಲ್ಲರಿಗೂ ಅರಿವು ಮೂಡಿಸ್ತಾ ಇದ್ವಿ. ಪತ್ರಿಕಾ ಮಾಧ್ಯಮದ ನಾನು ರಿಕ್ವೆಸ್ಟ್ ಅಂತ ಹೇಳಿದ್ರೆ, ನೀವು ಸಹ ನಿಮ್ಮ ಪತ್ರಿಕೆಯಲ್ಲಿ ಸ್ವಲ್ಪ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಇದ್ರ ಬಗ್ಗೆ ಸೊಸೈಟಿಗೆ ತುಂಬ ಒಳ್ಳೆಯದಾಗ್ತದೆ. ಪೊಲ್ಯೂಷ್ ಪೊಲ್ಯೂಷನ್ ಫ್ರೀ ಎನ್ವೈರನ್ಮೆಂಟ್ ಎಲ್ಲರಿಗೂ ಸಿಕ್ಕಲಿ, ಒಳ್ಳೆ ಆರೋಗ್ಯ ಸಿಕ್ಕಲಿ ಅಂತ ನಾವು ಈ ಕಾರ್ಯಕ್ರಮ ಮುಖಾಂತರ ಎಲ್ಲರಿಗೂ ನಾನು ಕೇಳಿಕೊಳ್ಳೋದು. ಇಷ್ಟು ಮಾತಾಡೋದಕ್ಕೆ ನನಗೆ ಅನುಕೂಲ ಮಾಡಿಕೊಟ್ಟೋದಕ್ಕೆ ಎಲ್ಲರಿಗೂ ಧನ್ಯವಾದ.